ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಯಾವ ವಿಡಿಯೋ ಮೂಲಕ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಅಂತ ಏನಾದರೂ ಗೆಸ್ ಮಾಡ್ತೀರಾ? ಇವತ್ತು ಯಾವ ಪ್ಲೇಸ್ಗೂ ಹೋಗಲ್ಲ, ಇಲ್ಲೇ ಮನೆಯಲ್ಲೇ ನಿಮಗೆ ಒಂದು ಒಂದು ಡಿಫ್ರೆಂಟ್ ಏನಲ್ಲ, ಆಲ್ಮೋಸ್ಟ್ ಅಲ್ಲೂ ಈ ಆಟಗಳೆಲ್ರಿಗೂ ಗೊತ್ತಿರುತ್ತೆ. ಒಂದು ಆಟದ ಮೂಲಕ ನಿಮ್ಮನ್ನು ಇವತ್ತು ಎಂಟರ್ಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅಂತ ನಾನು ಇಬ್ಬರಾಳು ಗೆಸ್ಟ್ಗಳಲ್ಲ, ನಮ್ಮನೆ ಅತಿಥಿಗಳನ್ನ ಕರಿತೀನಿ. ಇವಾಗ ಬರ್ತಾರೆ, ನೋಡ್ಕೊಳ್ಳಿ ಬನ್ನಿ. ನಂಬರ್ ಒನ್ ಅತಿಥಿ, ನಂಬರ್ ಟೂ ಅತಿಥಿ. ಸಾರಿ, chair ಇಟ್ಟಿರಲಿಲ್ಲ, ನಿಮ್ಮ ಚೇರ್ಗಳನ್ನ ನೀವೇ ತಗೊಂಬರ್ಬೇಕು ಅಂತ ಹೇಳಿದ್ಕೆ ಅವರೇ ತಗೊಂಬಂದಿದ್ದಾರೆ. ನಿಮ್ಮಿಬ್ಬರಳಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಅತಿಥಿಗಳಾಗಿ ಬಂದಿದ್ದಕ್ಕೆ ಸ್ವಾಗತ. ದಯವಿಟ್ಟು ಈಗಲೇ ಜಗಳ ಸ್ಟಾರ್ಟ್ ಮಾಡಬೇಡಿ, ಓಕೆನಾ? ಓಕೆ, ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಏನಕ್ಕೆ ಬಂದಿದ್ದೀರಾ ಇವತ್ತು?
ನನಗೆ ಗೊತ್ತಿಲ್ಲ,
ಅತಿಥಿಗಳ ಗೊತ್ತಿಲ್ಲ ಏನ್ ವಿಷಯ ಅಂತ, ಆದ್ರೂ ಬಂದಿದ್ದಾರೆ. ನಾನು ನಾವು ಕರೆದಿದ್ಕೆ ಖುಷಿಯಿಂದ ಏನು ಅಂತ ಕೇಳ್ದಾನೆ ಬಂದಿದ್ಕೆ ನೀವಿಬ್ಬರಿಗೆ ಹೃತ್ಪೂರ್ವಕ ಸ್ವಾಗತ. ದಿಗಂತ್, ನಿಮ್ಮ ಒಪಿನಿಯನ್ ಹೇಳು.
ಅವ್ರ ಏನಿಲ್ಲ.
ಅವರು ಅವರು ತುಂಬ ಒಪಿನಿಯನ್ ಕೇಳಿದ್ರೆ chair ತಗೊಂಡು ಹಾಗೆ ಎದ್ದು ಹೋಗ್ಬಿಡ್ತಾರೆ, ಅದಕ್ಕೆ ಅವ್ರನ್ನ ಒಪಿನಿಯನ್ ಏನು ಕೇಳಕ್ ಹೋಗೋದಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಯಾವಾಗಲೂ ಟೂರ್ ಹೋಗೋದು ಅಥವಾ ಮನೇದೇನೋ ಹಾಕೋದು ವಿಡಿಯೋ ಅದೆಲ್ಲ ನೋಡಿ ನಿಮಗೂ ಒಂದು ಸ್ವಲ್ಪ ಚೇಂಜಸ್ ಬೇಕು ಅಂತ ಅನ್ಸಿರುತ್ತಲ್ವಾ? ಇವತ್ತು ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಒಂದು ಸಣ್ಣ ಆಟಗಳನ್ನ ಇವತ್ತು ನಿಮ್ಮ ಮುಂದೆ ತೋರಿಸ್ಬೇಕು, ಒಂದು ಎಂಟರ್ಟೈನ್ ಮಾಡಬೇಕು ಅಂತ ನಾವು ರೆಡಿ ಇದ್ದೀವಿ. ಬನ್ನಿ, ಏನು ಆಟ, ಹೇಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಇವಾಗ ಸುಮ್ಮನೆ ಕೂತಿರೋ ಅತಿಥಿಗಳು ಯಾವ ಥರ ರೈಸ್ ಆಗ್ತಾರೆ ಮುಂದೆ ಮುಂದೆ ಅಂತ ನೋಡಿವ್ರಂತೆ. ಬನ್ನಿ, ಇವತ್ತಿನ game challenge ಏನು, ಇವತ್ತಿನ ಆಟ ಏನು ಅಂತ ನೋಡಿ ಎಂಜಾಯ್ ಮಾಡಿ. ಓಕೆ, ಏನ್ biscuit?
ನಂಗೆ biscuit
biscuit ಇವಾಗಲ್ಲ, task ಆದ್ಮೇಲೆ ಕೊಡ್ತೀನಿ. ಏಯ್ ಹ್ಮ್ ಒಬ್ರು ಅತಿಥಿಗಳು ಎದ್ದು ಓಡೋದ್ರು, ನಾನಂತೂ ಕರಿಯಲ್ಲ, ಹೋದ್ರು ಹೋಗ್ಲಿ. ಆದ್ರೆ ಈಗ ಅವ್ರು ಬಂದೇ ಬರ್ತಾರೆ, ನೋಡ್ಕೊಳ್ಳಿ. ಇವಾಗ ಆ ಅತಿಥಿಗಳು ಹೋದ್ರೆ ಹೋಗ್ಲಿ, ಇನ್ನೊಬ್ರು ಅತಿಥಿಗಳಿದ್ದಾರಲ್ವಾ, ಅವ್ರ ಜೊತೆನೆ ನಾವು task ಸ್ಟಾರ್ಟ್ ಮಾಡ್ತೀವಿ. task ಏನಪ್ಪಾ ಅಂದ್ರೆ, ಮೊದಲು biscuit ತಗೊಬೇಕು. ಈ biscuit
ಸರಿ ಸರಿ, ನಾನು ಹೋಗ್ಬಿಡ್ತೀನಿ.
ನೋಡಿದ್ರ, ನಾನು ಆಗ್ಲೇ ಹೇಳ್ದೆ ಅಲ್ವಾ, ನಾನ್ ಕರಿಯಲ್ಲ, biscuit ಹಿಂಗ ಅಂದಂಗೆ biscuit ಹಾಕೋದು ಅಂತಾರಲ್ವಾ, ಹಂಗ ಬರ್ತಾ ಇರ್ತಾರೆ. ಇವಾಗ ಇಲ್ಲಿ ಒಂದು ಪ್ಲೇಟಲ್ಲಿ biscuit ಇಟ್ಟಿದ್ದೀನಿ. ಎಷ್ಟು ನಿಮಿಷ ಟೈಮ್ ಬೇಕು?
ಎರಡು ನಿಮಿಷ.
ಎರಡು.
ಎರಡು ನಿಮಿಷ ಟೈಮ್ ಕೊಡ್ತೀವಿ. ಅಷ್ಟು ಟೈಮಲ್ಲಿ ಯಾರು ಕೂತ್ಕೊಂಡು ಹಣೆ ಮೇಲೆ biscuit ಇಟ್ಕೊಂಡು ಈಗ ತಗೊಂಬಂದು ನಾಲ್ಗೆಲಿ ಯಾರು ತಿಂತಾರೆ, ಎಷ್ಟು biscuit ತಿಂತಾರೆ ಎರಡು ನಿಮಿಷದಲ್ಲಿ?
ನೀ ನಿನ್ ಕೈಯಲ್ಲೇ ತಿಂದು mummy, ನಿನ್ ಕೈಯಲ್ಲೇ ತಿಂದು ಬಿಡ್ತೀಯ.
ಅಂತ ಚೀಟಿಂಗ್ ಮಾಡ್ತೀನಿ ನೀನು.
ನೋಡಿದ್ರಿ, ನಾನೇನು ಚೀಟಿಂಗ್ ಮಾಡಲ್ಲ, ಯಾಕೆಂದ್ರೆ ನೀವು ನೋಡ್ಕೋತಾ ಇರ್ಬೋದಾಯ್ತಾ. ಯಾರು ಎಷ್ಟು biscuit ತಿಂತಾರೆ ಎರಡು ನಿಮಿಷದಲ್ಲಿ, ಜಾಸ್ತಿ biscuit ತಿಂದವ್ರಿಗೆ ಒಂದು ವಿಶೇಷವಾದ ಬಹುಮಾನ ಇದೆ. ಬನ್ನಿ, ಅವ್ರನ್ನ ಕಟ್ಕೊಂಡು ಯಾರು ವಿನ್ ಆಗ್ತೀವಿ ಯಾರು ಸೋತೋಗ್ತೀವಿ ಅನ್ನೋದು ಗೊತ್ತಿಲ್ಲ.
mummy ಎಲ್ಲರೂ
ಬನ್ನಿ, ಈಗ ಇವರಿಬ್ಬರಳೆ ಆಟ ಆಡ್ತಾರೆ. ನಾನಿವಾಗ ಯಾರು ಎಷ್ಟು biscuit ತಿಂತಾರೆ ಅಂತ ನಾನು ಟೈಮಿಂಗ್ಸ್ನ ಕೌಂಟ್ ಮಾಡ್ಕೊಳ್ತೀನಿ. ಬನ್ನಿ, ಎಂಜಾಯ್ ಮಾಡಿ, ಓಕೆನಾ
ನಾನೇ ವಿನ್ ಆಗೋದು ಫ್ರೆಂಡ್ಸ್.
ಫ್ರೆಂಡ್ಸ್? ಆಟ ಶುರು ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ಈ biscuit ಆಟದ ಬಗ್ಗೆ ಅಭಿಪ್ರಾಯವೇನು ಅಂತ ಹೇಳಿ ಕೇಳ್ತೀನಿ. ದಿಗಂತ್ ಅವರೇ ಬನ್ನಿ, ನೀವು ಫಸ್ಟ್ ಹೇಳಿ.
ನಾನು ಆಟ ಆಡಿ ಗೆಲ್ತೀನಿ ಅಷ್ಟೇ.
ಅಷ್ಟೇನಾ?
ಅಷ್ಟೇ.
ನಾನು ಆಟ ಆಡಿ ಜಯಿಸಿ ಗೆಲ್ತೀನಿ.
ಬನ್ನಿ ಒಂದು ನಿಮಿಷ, ನಾನು ಇನ್ನು ಕರ್ದಿಲ್ಲ, ಇನ್ನು ಕೂತ್ಕೊಳ್ಳಿ. ಕೂತ್ವರೇ ಬನ್ನಿ, ನೀವು ನಿಮ್ಮ ಅಭಿಪ್ರಾಯನ ಹೇಳಿ. ಈ biscuit ಆಟದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ನಮ್ಮ ಸಬ್ಸ್ಕ್ರೈಬರ್ಗೆ ಹೇಳಿ.
ನನ್ ನನಗೆ biscuit ತಿನ್ಬೇಕು, ಎಷ್ಟು ತಿಂತೀನಿ ಅದಾರು ಬಿಟ್ಟೋಗ್ಲಿ, ಆದ್ರೆ ನಂಗೆ ಗೆಲ್ಲಬೇಕು.
ಏನು ನನಗೆ ಅರ್ಥ ಆಗ್ಲಿಲ್ಲ, ಏನಂತ ಹೇಳಿದ್ ನೀವು?
ನಾನು biscuit ತಿಂತೀನಿ, ಹೊಟ್ಟೆ ತುಂಬ ಗಂಟೆ ತಿಂತೀನಿ, ಗೆಲ್ತೀನ ಸೋಲ್ತೀನ ದೇವ್ರಿಗೆ ಗೊತ್ತು.
ಹಾಂ ಹ್ಞೂ ಓಕೆ ಓಕೆ ಫ್ರೆಂಡ್ಸ್, ಇವಾಗ ಆಟ ಸ್ಟಾರ್ಟ್ ಮಾಡೋಣ. ತುಂಬ ಕುಯ್ತಾ ಇದ್ರೆ ನಿಮಗೂ ಬೋರ್ ಆಗುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ನಾನಿವಾಗ ಟೈಮರ್ ಸೆಟ್ ಮಾಡ್ಕೊತೀನಿ.
ಮಮ್ಮ
ಏಯ್ ಏಯ್ ಏಯ್, ಆಗಲೇ ಒಂದು biscuit ಹೋಯ್ತು. ಈ biscuit ನ ನಾವು ಕೌಂಟಿಗೆ ತಗೊಳ್ಳೋದಿಲ್ಲ, ಓಕೆನಾ? ಇನ್ನು ಆಟ ಮುಗಿಯೋಷ್ಟ್ರೊಳಗೆ ಇನ್ನೇನಾಗುತ್ತೋ ನೋಡಿ. ಬಾ ಬಾ ಭವಿತ್, ಸುಮ್ಮನೆ ತಿನ್ನು ಇಲ್ಲೇ ಇವಾಗ. ಬೇಗ ತಿನ್ನು, ಹ್ಞೂ ಬೇಗ ತಿನ್ನು. ಇವಾಗ ಇವ್ರು ತಿಂದಾಗೋ ತನಕ ಫ್ರೆಂಡ್ಸ್ ನಾವು task ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಹ್ಞೂ
ಅಷ್ಟೇ.
ಹ್ಞೂ ನೀರೇನು ಕೊಡಲ್ಲ, ತಿನ್ನು. ನಾವೀಗ ಇವರ biscuit ತಿಂದು ಮುಗಿಯುವ ತನಕ task ಅನ್ನು ಶುರು ಮಾಡೋದಿಲ್ಲ. ನೀರು ಕೇಳ್ತಾ ಇದ್ದಾರೆ ಫ್ರೆಂಡ್ಸ್, ನೀರು ಕೊಡಲ್ಲ, ಯಾಕೆಂದ್ರೆ biscuit ನ ಕದ್ದಿದ್ದಾರೆ, ಕೇಳ್ ತಗೊಂಡಿಲ್ಲ ಅವರು. ಸರ್ ಬನ್ನಿ ಬನ್ನಿ, ತಗೋಬರ್ತೀನಿ, ನೀರು ತಗೋಬರ್ತೀನಿ. ಹೋಗು ಹೋಗಿ ಒಳಗಡೆ ಹೋಗಿ ಕುಡ್ಕೊಂಬರೋಗಿ, ಹೋಗ್ಬಿಟ್ಟು ಒಂದು ಬಾಟ್ಲಿ ನೀರು ತಗೊಂಡು ಕುಡ್ಕೊಂಬರೋಗು,
ಅರ್ಧ ಗಂಟೆ ಆಯ್ತು, ಸುಮ್ಮನೆ ಬಾರ ಒಂದ್ಸರಿ ಆಯ್ತು.
ಹೋಗಿ ನೀರು ಕುಡ್ಕೊಂಬ. ಫ್ರೆಂಡ್ಸ್, ಅವನು ನೀರು ತಗೊಂಡು ಕುಡ್ಕೊಂಬರೋ ತನಕ ನಾವು ಕೂತ್ಕೊಂಡಿರ್ತೀವಿ. ಅವನಿಗೆ ಮನೆ ಒಳಗಡೆ ಹೋಗ್ಲಿಕ್ಕೆ ಭಯ. ದಿಗಂತು ಕುಡು ಕುಡು, ಪ್ಲೇಟ್ ಕೊಡು, ಪುನಃ ತಗೋತಾನೆ. ನೀರು ಕುಡಿಯನು,
ಬೀರ್
ನೀರ್ನ ಒಳಗಡೆ ಹೋಗಿ ತಗೊಂಡ್ ಕುಡಿ, ಎದ್ರಿಕೆನಾ? ಫ್ರೆಂಡ್ಸ್, ಇವನ್ಗೆ ಮನೆ ಒಳಗಡೆ ಹೋಗ್ಲಿಕ್ಕೆ ಭಯ. ಇವಾಗ ನಮ್ಮನ್ನ ನೀರ್ ಕೊಡಿ ನೀರ್ ಕೊಡಿ ಅಂತ ಕೈ ಮುಗಿತಿದ್ದಾರೆ. ಅತಿಥಿಗಳಿಗೆ ಬೇಜಾರ್ ಮಾಡಬಾರ್ದು ಅಂತ ಕುಡಿಲಿಕ್ಕೆ ನೀರ್ ಕೊಡ್ತೀವಿ. ಯಾಕೆ ಕೊಡ್ದೆ ಅಣ್ಣಂಗೆ? ನಾನು ಕೊಡಲ್ಲ ನೀರು. ಅಣ್ಣ ನನ್ಗೆ ತಪ್ಪಾಯ್ತು ಕೊಡೋಣ ಅಂತೇಳು.
ತಪ್ಪಾಯ್ತು ಕೊಡಲ್ಲ, ತಪ್ಪಾಯ್ತು ಕೊಡಲ್ಲ.
ಇಲ್ಲಿ ನಿಂತ್ಕೊಂಡು ಹೇಳ್ಬಾ.
ಕೊಡಕ್ಕಿಲ್ಲ.
ಹೋಗಪ್ಪ, ಬಸ್ ನೀರು ತಗೋ.
ಬರ ಏ ಕುಡ್ದಾಗೋ ತನಕ ನಾವು ಆಟನ ಸ್ಟಾರ್ಟ್ ಮಾಡಂಗಿಲ್ಲ. ಭವಿತ್, ಇನ್ನೊಂದ್ಸರಿ ತಗೊಂಡ್ರೆ ನಿನ್ನ ಆಟದಿಂದ ಡಿಸ್ಕ್ವಾಲಿಫೈ ಮಾಡ್ತೀನಿ. ನಾನು ಹಾಕಿರೋದೇ ಎರಡು ಪ್ಯಾಕೆಟ್ biscuit, ಅದರಲ್ಲೂ ಎಲ್ಲಾನು ಕದ್ಕೊಂಡು ತಿನ್ಕೊಂತಾನೆ ಅವನು. ಒನ್ ಟೂ ತ್ರೀ ಭವಿತ್, ನಾನು ಫಾಸ್ಟ್ ಸ್ಟಾರ್ಟ್ ಮಾಡೋದಿಲ್ಲ. ನಾನು ಹೇಳ್ದಲ್ವಾ, ನಾನು ಸ್ಟಾರ್ಟ್ ಮಾಡು ಅಂತ ಹೇಳಗಂಟ ನೀವು biscuit ಮುಟ್ಟಂಗಿಲ್ಲ. ಎಲ್ಲ ಫ್ರಂಟ್ ನೋಡಿ.
ಇಲ್ಲೇ ಇರ್ಲಿ ಕೈ.
Ready, one two three start. ನೀನ್ ಆ ಥರ ಆಡಿದ್ರೆ ನಿನ್ಗೆಲ್ಲದಿಲ್ಲ. ಏ ಆಡೆ ಮಲಿಕ್, ಹೋಯ್ತು ಹೋಯ್ತು.
ಅಯ್ಯೋ
ನೆಕ್ಸ್ಟ್ biscuit, ನೆಕ್ಸ್ಟ್ ನೆಕ್ಸ್ಟ್. ಮೆಲ್ಲೆ ಸಮಾಧಾನ. ದಿಗಂತ, ನಿನ್ ಕಾನ್ಸಂಟ್ರೇಷನ್
ಆಯ್ತು, ಅದೇ ಬಿದ್ದೈತವೆ.
ಕೌಂಟ್ ತಗೊಳಕಿಲ್ಲ.
ಯಾರ್ದು?
ಅಯ್ಯೋ ಎರಡು.
ಒಂದು ದಿಗಂತ್ ಒಂದ್ biscuit ಕಂಪ್ಲೀಟ್ ಮಾಡಿದಾನೆ.
ಅಯ್ಯೋ
ಭವಿತ್ ಕೆಳಗಡೆ ಬೀಳ್ಸೋಗಿಲ್ಲ. ಅದು ಎಷ್ಟು biscuit ವೇಸ್ಟ್ ಮಾಡ್ತೀಯಾ? ಮೆಲ್ಲೆ ಆಡು ನೀನ್. ಅದ್
ಅಯ್ಯೋ ಕರ್ಮ ಕಾಂಡ.
ಬೇಗ
ಅಯ್ಯೋ
ನಾನು
ಅವನ್ನ ಬಿಡು, ನೀನ್ ನಿಂದಾಡು. ಅವನ್ನ ಬಿಡು, ನಿಂದಾಡು. ಕಣ್ಮೇಲಿಂದ ಇಟ್ಕೊಳ್ಳೋದಾ? ಹಣೆ ಮೇಲಿಂದ ಹೇಳಿದ್ ನಾನು.
ಮತ್ತು
ಹೋಗ್ಲಿ ಹೋಗ್ಲಿ, ಕಂಪ್ಲೀಟ್ ಆಗಿಲ್ಲ, ಒಂದೇ ಕಂಪ್ಲೀಟ್ ಆಗಿದ್ದು. ಅದನ್ನೇ biscuit ತಗೋ.
ಟೂ ಪಾಯಿಂಟು.
ಯಾರಿಗೆ? ಅವನಿಗೆ ಟೂ ಪಾಯಿಂಟ್ ಕೊಡ್ಬೇಕು, ಅವನಿಗೆ ಟೂ ಪಾಯಿಂಟ್ ಕೊಡ್ಬೇಕಂತೆ ಫ್ರೆಂಡ್ಸ್. ಒಂದು biscuit ತಿಂದಿಲ್ಲ, ಬರೀ ಮೋಸದಾಟ. ಓಕೆ, ನೀನ್ ಮಾಡು, ಕೈ ಯೂಸ್ ಮಾಡಾಗಿಲ್ಲ. ದಿಗಂತ್ ವಿನ್ನರ್ ಆಗ್ತಾನೆ, ಬಾ ಬೇಗ ತಿನ್ನು ನೀನು.
ಅಯ್ಯೋ One point, one point, one point.
ಏಯ್, ಆಗ್ಲೇ ಮೋಸ ಅದು. ಅಮ್ಮ, ಬರೀ ಮೋಸ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್ ಇವನು. ಭವಿತ್, ಬರೀ ಮೋಸ ನೀನು. ಈಗಂತೂ ಟೂ ಡನ್, ಅವ್ನ್ ಎರಡು biscuit ಕಂಪ್ಲೀಟ್ ಆಯ್ತು.
ಅಯ್ಯೋ ನಾನು ಅಡಿಗೆ biscuit, ಇದೆಲ್ಲ biscuit ತಿನ್ಕೊಬಿಡ್ತೀನಿ.
ಭವಿತ್ ಹೋಗ್ಲಿ ನಾನು ಈ ನಿರ್ಧಾರನ ಮಾಡಿದ ತಪ್ಪು ನಿರ್ಧಾರ ಅಂತ ನನ್ಗೆ ಇವಾಗ ಅನ್ನಿಸ್ತಾ ಇದೆ. ನಿಮ್ಗೆ ಇವರಿಬ್ಬರ ಆಟದಲ್ಲಿ ಯಾರ ಆಟ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ಗಂತೂ ಸಾಕಾಗೋಯ್ತು ಆಟ ಆಡ್ಸಿ ಅಲ್ಲ, ಇವ್ರ ಆಟ ನೋಡಿ ನೋಡಿ ಸಾಕಾಯ್ತು. ಏಯ್ ಭವಿತ್, ನೀನ್ ಬರೀ ಏನಕ್ಕೆ ಭವಿತ್ತು? ನಿನ್ ಒಂದು ಕಂಪ್ಲೀಟ್ ಆಗಿಲ್ಲ. Very good Diganth, Diganth. Friends ಎಂತ ಗೊತ್ತಾ, ನಾನು ಇವನಿಗೆ ಮೂರ್ biscuit ಕೌಂಟ್ ಕೊಡ್ತೀನಿ, ಮೂರ್ biscuit ಕೌಂಟ್ ಕೊಡ್ತೀನಿ.
ನಾಲ್ಕು.
ಯಾಕೆ ಅಂತ ಹೇಳಿದ್ರೆ ಇವನೇ ಅವ್ನ್ biscuit ಬೀಳ್ಸಿದ್ದು. ಯಾರು ನೀವು ಬೀಳ್ಸಿದ್ರು ಕೂಡ biscuit ಕೌಂಟ್ ತಗೊಳಲ್ಲ. ಇಷ್ಟೋ ತನಕ ಮೋಸದಾಟ ಆಡಿದೆ ಭವಿತ್ತು, ಅದ್ರಲ್ಲೂ ನಾವು ಮೋಸ ಮಾಡಿದೀವಿ, ನಾವು ಸರಿಯಾಗಿ ಜಡ್ಜ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿ ಓಡೋಗಿದ್ದಾನೆ ಫ್ರೆಂಡ್ಸ್. ಆದ್ರೆ ನಿಜವಾದ ಕ್ಲಿಯರ್ ವಿನ್ನರ್ ಬಂದು ದಿಗಂತೆ. ಅದರಿಂದ ದಿಗಂತ್ಗೆ ನಾನಿವತ್ತು ಪ್ರೈಸ್ ಕೊಡ್ತಾ ಇದ್ದೀನಿ. ಅವನು ಎಷ್ಟೇ ಹೇಳಿದ್ರು ಅವನಿಗೆ ಪ್ರೈಸ್ ಕೊಡೋದಿಲ್ಲ. ಬಾ ಭವಿತ್, ರನ್ನರ್ ಅಪ್ ರನ್ನರ್ ಅಪ್ ಕೊಡ್ತೀವಿ ಬಾ. ಭವಿತ್ಗೆ ಸೆಕೆಂಡ್ ಪ್ಲೇಸ್ ಕೊಡ್ಬೇಕಾ ಫ್ರೆಂಡ್ಸ್? ಅವನಿಗೆ ಸೆಕೆಂಡ್ ಪ್ಲೇಸ್ ಕೊಡ್ಬೇಕಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕೆಂದ್ರೆ ಅವನು ಇಲ್ಲ ನಾನೇ ಗೆದ್ದಿದ್ದೀನಿ, ನಾನೇ ಫಸ್ಟ್ ಅಂತ ಹೇಳ್ಕೊಳ್ತಾ ಇದ್ದಾನೆ. ನೀವೀಗ ಇಲ್ಲಿ ಆಟ ನೋಡಿದ್ದೀರಲ್ವಾ, ನೀವೇ ಜಡ್ಜ್ಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಜಡ್ಜ್ಮೆಂಟ್ ಮಾಡಲ್ಲ. ನೀವು ಕಮೆಂಟ್ ಮಾಡಿ ಯಾರು ಗೆದ್ರು ಅಂತ, ನಂತರ ಅವರಿಗೆ ಪ್ರೈಸ್ ಕೊಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ಇನ್ನು ಮುಂದೆ ಕೂಡ ನಾನು ಮತ್ತು ನನ್ನ ಮಕ್ಕಳು ಕೆಲವೊಂದು ವಿವಿಧ ಆಟಗಳ ಮೂಲಕ ನಿಮ್ಮನ್ನು ಮನರಂಜಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ. subscribe ಮಾಡ್ಕೊಳ್ಳೋದು ಮರಿಬೇಡಿ, ಇದು ನನ್ನ ರಿಕ್ವೆಸ್ಟು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಇನ್ನು ಮುಂದೆ ನಾವು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳಿ ನಮಗೊಂದು ಸಜೆಷನ್ ಕೊಡಿ. ಆ ಥರ comedy ವಿಡಿಯೋಗಳನ್ನ ನಾವು ಆದಷ್ಟು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಫ್ರೆಂಡ್ಸ್, ನಾನಿನ್ ಫ್ರೆಂಡ್ಸ್ ನಾನಿನ್ನರ ಅಣ್ಣ ವಿನ್ನರ್ ಅಂತ ಹೇಳಿ ಫ್ರೆಂಡ್ಸ್.
ಅಲ್ಲಿ ಬನ್ನಿ, ಮುಂದೆ ಬನ್ನಿ. ಅಯ್ಯೋ chair. ಹಾಂ ಕೇಳಿ ಕೇಳಿ ಹೇಳಿ. ಹ್ಞೂ
ನಾನಿನ್ನರ ಅಣ್ಣ ವಿನ್ನರ್ ಅಂತ ಹೇಳಿ ಫ್ರೆಂಡ್ಸ್.
escape. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.
ಅಪ್ಪ.